Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ ನಟ.
ಗಿಲ್ಲಿ.
ಯಾ.
ಬಟ್ ಆಲ್ಮೋಸ್ಟ್ ಗಿಲ್ಲಿ ಅಂತಿದ್ದಾರೆ.
ಹ್ಮ್.
ಗಿಲ್ಲಿ ಒಳಗಡೆಗೆ ಒಳಗಡೆ ಇರೋರು ಏನಂತಾರೆ, ಚೆನ್ನಾಗಿ ಗೇಮ್ ಮಾಡಲ್ಲ, ಬರೀ ಕಾಮಿಡಿ ಮಾಡ್ತಾನಂತಾರೆ, ಏನಂತೀರಾ?
ಹಂಗೇನಿಲ್ಲ, ಲೈಕ್ ಗೇಮ್ಸ್ ಅಲ್ಲಿ ಸ್ವಲ್ಪ ವೀಕ್ ಇದ್ದಾನೆ, ಬಟ್ ಚೆನ್ನಾಗಿ ಅವ್ನ್ ಕಾಮಿಡಿಯಿಂದಾನೇ ಹೈಲೈಟ್ ಆಗಿರೋದು, ಅವ್ನ್ ವಿನ್ ಆಗ್ತಾನೆ ಅನ್ನೋದೇ.
ಅವನೇ ಅಂತೀರಾ?
ಯಾ.
ಅಂದ್ರೆ ಡೇ ಒನ್ ಇಂದಾನು ಗಿಲ್ಲಿನ ಅಂತಾನೆ ಹೇಳ್ತಿದ್ದಾರೆ. ಈ ಸರಿ ಗಿಲ್ಲಿ ಕಾಂಪಿಟೇಟರ್ ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಕಾಂಪಿಟೇಟರ್.
ಯಾರಿಲ್ಲ,
ಗಿಲ್ಲಿ ಕಾಂಪಿಟೇಟರ್ ಯಾರಿದ್ದಾರೆ? ಯಾರಿಲ್ಲ.
ಯಾರಿಲ್ಲ, ಗಿಲ್ಲಿನೇ ಗೆಲ್ಲೋದಂತೀರಾ?
ಯಾ.
Thank you bro. Kannada Bigg Boss ನೋಡ್ತೀರಾ?
ಹ್ಞೂ ಬ್ರೋ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಆ ಗಿಲ್ಲಿ ನಟ.
ಯಾಕೆ ಗಿಲ್ಲಿನ ಆಗ್ಬೇಕು ಅಂತ?
ಗಿಲ್ಲಿ ಯಾಕಂದ್ರೆ ಅವ್ನ್ ಟ್ಯಾಲೆಂಟ್ ಇದೆ ಅವನ ಹತ್ರ, ಮೈಂಡ್ ಸೆಟ್ ಎಲ್ಲ ಮಸ್ತಾಗಿ ಎಲ್ಲ ಓಡಿಸ್ತಾರೆ. ಅವರೇ ವಿನ್ ಆಗ್ಬೇಕು ಬ್ರೋ.
ಅವರೇ ವಿನ್ ಆಗ್ಬೇಕಾ?
ಹಾ, ಹೌದು ಬ್ರೋ.
ಟಾಪ್ ಟು ಯಾರೆಲ್ಲ ಬರ್ಬೋದು ಅಂತೀರಾ?
Bro, top two Raghu bro ಬರ್ತಾರೆ. ಅವರು ಅವ್ರನ್ನ ಅವ್ರ ಹತ್ರ ಇರೋ ಪರ್ಸನಲ್ ಎಲ್ಲ ಬಿಟ್ಟು ಬಿಗ್ ಬಾಸ್ ಒಳಗಡೆ ಯಾವ್ದೇ ಟಾಸ್ಕ್ ಕೊಡ್ಲಿ, ಏನೇ ಕೊಡ್ಲಿ, ಅವ್ರದ್ದು ಅವ್ರವ್ರು ಮಾಡ್ಕೊಂಡಿರ್ತಾರೆ. ಆ ತರನೇ ಬ್ರೋ.
ಅಂದ್ರೆ ಈಗ ರಘು ಮತ್ತೆ ಆ, ಯಾರು ನಮ್ಮ ಗಿಲ್ಲಿ ಇದಾರಲ್ವಾ, ಅವ್ರದ್ದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಹಾ, ಅವ್ರದ್ದು ಮಸ್ತಾಗಿದೆ bro. Tom and Jerry.
Tom and Jerry.
ಹಾ, ಟಾಮ್ ಅಂಡ್ ಜೆರಿ ಅವ್ರದ್ದು ಬ್ರೋ. ಅಣ್ಣ ತಮ್ಮ ಮಸ್ತಾಗಿ ಮಸ್ತಾಗಿ ಇರ್ತಾರೆ ಆಡ್ಕೊಂಡು.
ಓಕೆ,
ಹಾ.
ಇದೇ ತರ ಆಡಿದ್ರೆ ಪಕ್ಕ ವಿನ್ನರ್ ಆಗ್ತಾರೆ ಅಂತೀರಾ?
ಹ್ಞೂ ಬ್ರೋ, ಪಕ್ಕ. Raghu bro top ten top two ಬರ್ತಾರೆ.
ಓಕೆ
ಗಿಲ್ಲಿ ಫಸ್ಟೇ ಬರೋದು. ಹಾ ಬ್ರೋ, ಮತ್ತೆ?
ಓಕೆ, ಗಿಲ್ಲಿ ಜೊತೆ ಕಾವ್ಯ ಎಲ್ಲ ಇರ್ತಾರಲ್ಲ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಬ್ರೋ, ಕಾವ್ಯ ಜೊತೆ ಅವ್ರು ಮಾಡಿದ್ರೆ ಅವ್ರು ಎಷ್ಟರಲ್ಲಿ ಇರ್ಬೇಕು ಅಷ್ಟ್ರಲ್ಲಿ ಇಟ್ಕೊಬೇಕು ಬ್ರೋ. ಕಾವ್ಯ ಕಾವ್ಯನ ಅದು ಬಿಟ್ಬಿಟ್ಟು ಅವರೇ ಪ್ರಪಂಚ ಅನ್ಕೊಂಡ್ ಹೋದ್ರೆ ಅವೆಲ್ಲ ಸುಮ್ನೆ. ಇವ್ರು ಕಾಕ್ರೋಚ್ ತರ ಇವ್ರು ಆಚೆ ಬಂದ್ಬಿಡ್ತಾರೆ.
ಓಕೆ, ಅಂದ್ರೆ ಕಾವ್ಯನ ಬಿಟ್ರೆ ಬೆಟರ್ ಅಂತೀರಾ?
ಹಾ, ಕಾವ್ಯನ ಬಿಟ್ರೆ ಇಟ್ಕೊಳ್ಳಿ, ಅಷ್ಟಕ್ಕಷ್ಟೇ ಇಟ್ಕೊಳ್ಳಿ. ಹಾ, ಸರಿ.
Okay, thank you.
Thank you. Next ತಿಂಗಳು ಹನ್ನೆರಡಕ್ಕೆ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಮಸ್ತಾಗಿರಿ, ಎಲ್ಲ ಹಬ್ಬ ಮಾಡೋಣ ಬನ್ನಿ.
ಹ್ಮ್, ಸರಿ.
Ma'am, Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು ಅಂತೀರಾ?
ಗಿಲ್ಲಿ.
ಗಿಲ್ಲಿ. ಯಾರಿಗೋಸ್ಕರ ಬಿಗ್ ಬಾಸ್ ನೋಡ್ತಿದ್ದೀರಾ?
ಗಿಲ್ಲಿನ ಗಿಲ್ಲಿಗೆ ಮತ್ತೆ ರಕ್ಷಿತನ್ ನೋಡಕ್ಕೆ ಬಿಗ್ ಬಾಸ್ ನೋಡ್ತೀವಿ.
ಓಕೆ, ಅಂದ್ರೆ ಅವ್ರು ಚೆನ್ನಾಗಿ ಆಟ ಆಡ್ತಿದಾರಾ ಬಿಗ್ ಬಾಸ್ ಅಲ್ಲಿ?
ಹಾ, ಆಡ್ತಾರೆ.
ಓಕೆ, ಯಾರು ಚೆನ್ನಾಗಿ ಆಟ ಆಡ್ತಾ ಇಲ್ಲ ಅಂತೀರಾ?
ಹ್ಮ್, ಅ- ಅಶ್ವಿನಿ.
ಅಶ್ವಿನಿ ಗೌಡ. ಬಟ್ ಅಶ್ವಿನಿ ಗೌಡ ಅವ್ರು ಲಾಸ್ಟ್ ವರ್ಗೆ ಇರ್ತಾರ ಅಂತೀರಾ?
ಮೇ ಬಿ ಇರ್ಬೋದು.
ಇರ್ಬಹುದು. ಯಾರು ಹೋಗ್ಬೋದಂತ ಈ ವಾರ?
ಈ ವಾರನ? ಅಶ್ ಹಾ.
ನಾನು ಚೆಕ್ ಮಾಡ್ತೀನಿ ನೋಡಿ, ಹೇಳಿ ಯಾರು ಹೋಗ್ಬೋದು ಈ ವಾರ?
ಯಾರು? ರಾಶಿಕಾ. ರಾಶಿಕಾ.
ರಸಿಕ್.
ಇಲ್ಲ, ಸ್ಪಂದನ. ಯಾರು?
ಸ್ಪಂದನ.
ಸ್ಪಂದನ ಹೋಗ್ಬೋದು.
ಸ್ಪಂದನ ಹೋಗ್ಬೋದಾ? ಓಕೆ, ಈಗ ಸುರಾಜ್ ಅವರು ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರ ಅವ್ರು ಚೆನ್ನಾಗ್ ಆಡ್ತಾರೆ ಗೇಮ್ ಎಲ್ಲ, ಬಟ್ ಸೈಲೆಂಟ್ ಬಾಡಿ ಬಿಲ್ಡರ್.
ಅಷ್ಟೇ ಅಂತೀರಾ?
ಅಷ್ಟೇ.
ಓಕೆ, ರಘುದು ಮತ್ತೆ ಇವ್ರದ್ದು ಗಿಲ್ಲಿದು ಫ್ರೆಂಡ್ಶಿಪ್ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆನಾ?
ಸಾಕು.
Thank you ma'am. Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ.
ಗಿಲ್ಲಿ.
ಪಕ್ಕ.
ಎಲ್ರು ಗಿಲ್ಲಿನ ಅಂತಾರೆ. ಲಾಸ್ಟ್ ಅಲ್ಲಿ ಗಿಲ್ಲಿ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಆಗಿಲ್ಲ ಅಂದ್ರೆ ರಕ್ಷಿತಾ ಆಗ್ಲಿ.
ರಕ್ಷಿತಾ.
ಹ್ಮ್.
ಅಂದ್ರೆ ಗಿಲ್ಲಿ ಇಲ್ಲ ಅಂದ್ರೆ ರಕ್ಷಿತಾ.
ಹ್ಮ್.
ರಕ್ಷಿತಾ ಯಾಕೆ ಇಷ್ಟ ನಿಮ್ಗೆ?
ಅವಳು ಚೆನ್ನಾಗ್ ಆಡ್ತಿದ್ದಾಳೆ, ಬೇರೆಯವ್ರ ತರ ಅಂದ್ರೆ ಫೇಕ್ ಆಗಿಲ್ಲ, ನಾರ್ಮಲ್ ಆಗಿ ಚೆನ್ನಾಗ್ ಆಡ್ತಾಳೆ. ಸೊ ಅದಕ್ಕೆ ಅದಕ್ಕೋಸ್ಕರ ರಕ್ಷಿತಾ ಇಷ್ಟ.
ರಕ್ಷಿತಾ. ಯಾರು ಚೆನ್ನಾಗ್ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ರಾಶಿಕಾ.
ರಾಶಿಕಾ. ಓಕೆ, ರಾಶಿಕಾ ಯಾಕೆ ಇಷ್ಟ ಆಗಲ್ಲ?
ಆ, ಗೊತ್ತಿಲ್ಲ, ಇರಿಟೇಷನ್ ಅನ್ಸುತ್ತೆ ಅವಳು ನೋಡಿದ್ರೆ, ಸೊ ಅದಕ್ಕೆ.
ಹಾಗಾಗಿ ಅವಳು ಇಷ್ಟ ಆಗಲ್ವಾ? Thank you. Bigg Boss ನೋಡ್ತೀರಾ?
ಹಾಂ, ನೋಡ್ತೀವಣ್ಣ.
ಓಕೆ, ಯಾರು ವಿನ್ನರ್ ಆಗ್ಬೇಕು?
ಹಾಂ. ಗಿಲ್ಲಿ ಅಣ್ಣ.
ಗಿಲ್ಲಿ.
ಹಾಂ.
ಯಾಕೆ?
ನಮಗೆ ತುಂಬ ಇಷ್ಟ ಅಣ್ಣ ಅವರು.
ಹಾ.
ತುಂಬ ಇಷ್ಟ ನಮಗೆ ಅವ್ರಿಗೆ. ನಾವು O T P ಹಾಕಿ ನಂಬರಿಗೆ ಒ ಟಿ ಪಿ ಹಾಕ್ತೀವಣ್ಣ ನಾವು. ಬಟ್ ಇನ್ನೊಂದು ಅಣ್ಣ, ನಮ್ಮ ಕಿಲ್ಲ ಅಂದ್ರೆ ನಮ್ಮ ಅಣ್ಣ ಅವರೇ ಬೇಕು ನಮಗೆ.
ಹಾಗಾಗಿ ಅವರೇ ವಿನ್ ಆಗ್ಬೇಕಾ?
ನನಗೆ ತುಂಬ ಇಷ್ಟ ಅಣ್ಣ ಅವ್ರಿಗೆ. ಇನ್ನಾಗಬೇಕು ನಮಗೆ, ನನಗೆ ಬೇಕಿತ್ತು ಅವ್ರಿಗೆ.
ಹಾ.
ಬಟ್ ಇನ್ನೊಂದೇ ಅಣ್ಣ, ಅವರು ಸಂತೋಷ ಸಕ್ಕತ್ತಾಗಿರ್ತಾವಣ್ಣ.
ಹಾ.
ಅದಕ್ಕೆ ನಂಗೆ ತುಂಬ ಇಷ್ಟ.
ಅವ್ರ ಕಾಮಿಡಿ ಚೆನ್ನಾಗಿರುತ್ತಾ?
ಸಕ್ಕತ್ತಾಗೈತೆ ಅಣ್ಣ ಕಾಮಿಡಿ.
ಹಾ.
ಅದು ಇನ್ನೊಂದೇ ಅಣ್ಣ, ಅವರು ಅವ್ರು ಮಾತಾಡೋದು ಕಿಮಿಡಿ ಸಕ್ಕತ್ತಾಗಿರ್ತಾವಣ್ಣ. ನಂಗೆ ತುಂಬ ಇಷ್ಟ ಅಣ್ಣ. ವಿನ್ನರ್ ಆಗ್ಬೇಕು ನನಗೆ, ನಂಗೆ ತುಂಬ ನನಗೆ ಆಸೆ ಬೇಕು. ದಯವಿಟ್ಟು ನಮ್ಮಣ್ಣ ಗೆಲ್ಬೇಕು ನನಗೆ ತುಂಬ ಆಸೆ. ಅದೇನು ಬೇಕು ನಂಗೆ ಗೊತ್ತಾಗೋಣ. ನಮ್ಮ ಅಣ್ಣ ಗೆಲ್ಬೇಕು ನಂಗೆ ತುಂಬ ಆಸೆ. ನಿಮ್ಮಿಷ್ಟ ಅದು. ನಮ್ಮ ಅಣ್ಣ ಗೆಲ್ಬೇಕು ನನಗೆ ಆಸೆ ಅಣ್ಣ.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ ನಟ.
ಗಿಲ್ಲಿ ನಟ. ಯಾಕೆ ಗಿಲ್ಲಿ ಆಗ್ಬೇಕು?
ಅವ್ರು ಚೆನ್ನಾಗ್ ಆಡ್ತಾರೆ, ಕಾಮಿಡಿ ಎಲ್ಲ ಚೆನ್ನಾಗ್ ಮಾಡ್ತಾರೆ, ಅದಕ್ಕೋಸ್ಕರ ಅವರೇನೆ ವಿನ್ ಆಗೋದು.
ಓಕೆ, ಹಾಗಾಗಿ ಅವ್ರು ವಿನ್ನರ್ ಆಗ್ತಾರೆ ಅಂತೀರಾ?
ಆಗ್ತಾರೆ, ಖಂಡಿತ ಅವರೇ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಯಾರು ಅಂತೀರಾ?
ಕಾಂಪಿಟೇಟರ್ ಕಾವ್ಯನೇ ಕಾಂಪಿಟೇಟರ್ ಅವ್ರಿಗೆ.
ಕಾವ್ಯ. ಅವ್ರಿಬ್ಬರದ್ದು ಒಂದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಲವ್ ಅಂತೀರಾ, ಫ್ರೆಂಡ್ಶಿಪ್ ಅಂತೀರಾ?
ಫ್ರೆಂಡ್ಶಿಪ್ ಅಷ್ಟೇ ಅದು.
ಫ್ರೆಂಡ್ಶಿಪ್ ಅಷ್ಟೇ. ಓಕೆ, ಈಗ ಟಾಪ್ ಟೂ ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೂನ ಕಾವ್ಯ ಮತ್ತೆ ಗಿಲ್ಲಿನೇ ಒಂದ್ ಕಡೆ.
ಅವರಿಬ್ಬರೇ ಬರ್ಬೋದಾ?
ಫಿಕ್ಸ್.
Thank you. ಏನ್ ನಿಮ್ಮ ಹೆಸರು?
ಅಮೋಘ್.
ಓಕೆ, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ಹೌದು.
ಓಕೆ, ಯಾರಿಗೋಸ್ಕರ ನೋಡ್ತಿದ್ರಾ ಬಿಗ್ ಬಾಸ್?
ರಕ್ಷಿತಾ.
ರಕ್ಷಿತಾ. ಇಲ್ಲಿ ನಿಮ್ಮ ಮನೆ ಪಕ್ಕದಲ್ಲಿ ಯಾವಾಗಾದ್ರೂ ಸಿಕ್ ಸಿಕ್ಕಿದಾರಾ ನಿಮ್ಗೆ?
ತುಂಬ ಸಲ ಸಿಕ್ಕಿದ್ದಾರೆ.
ತುಂಬಾ ಸರಿ. ಏ- ಏನಂತ ಮಾತಾಡ್ತಾರೆ ನಿಮ್ಗೆ?
ಹ್ಮ್. ಆ, ಹೆಂಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಆ, ಹಾಗೆಲ್ಲ ಕೇಳ್ತಾರೆ.
ಹ್ಮ್. ಹ್ಮ್. ಆ ಥರ ಎಲ್ಲ ಕೇಳ್ತಾರಾ?
ಹಾಂ.
ಇಲ್ಲೆಲ್ಲ ವಿಡಿಯೋ ಮಾಡ್ಬೇಕಾದ್ರೆ ನೀವು ಹೋಗಿದ್ದೀರಾ ಜೊತೆಗೆ? ರಕ್ಷಿತಾ ಜೊತೆಗೆ ಒಂದ್ಸಲ ಹೋಗಿದ್ದೀರಾ?
ಒಂದ್ಸಲಿ ಹೋಗಿದ್ದೀನಿ.
ಓಕೆ, ಅಂದ್ರೆ ತುಂಬಾ ಆ, ಏನು ಡ್ಯಾನ್ಸ್ ಎಲ್ಲ ಮಾಡ್ತಿರ್ತಾರೆ ಇಲ್ಲೆಲ್ಲ, ಅದೆಲ್ಲ ನೋಡಿದ್ರ ಅವ್ರದ್ದು ಬ್ಲಾಗ್ ಎಲ್ಲ?
ಹಾಂ, ಕೆಲವೊಂದ್ಸಲ ನೋಡಿ.
ಕೆಲವೊಂದ್ಸಲ ನೋಡಿದ್ದೀರಾ?
ಹಾಂ.
ಓಕೆ, ಯಾರು ವಿನ್ನರ್? ರಕ್ಷಿತನ ಆಗ್ಬೇಕಾ?
ಹಾಂ.
ರಕ್ಷಿತನೇ ವಿನ್ನರ್ ಆಗ್ಬೇಕಾ?
ಹಾಂ.
Thank you. ನಿಮ್ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ ಆಗ್ಬೇಕು.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು?
ಅವ್ನ್ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಇದ್ದಾನೆ, ಮತ್ತೆ ಗಿ- ಗಿಲ್ಲಿ ಇರೋದಕ್ಕೆ ಬಿಗ್ ಬಾಸ್ ನೋಡ್ತಾ ಇರೋದು ನಾವು.
ಓಕೆ, ಅಂದ್ರೆ ಆಲ್ಮೋಸ್ಟ್ ಗಿಲ್ಲಿಂದನೇ ಬಿಗ್ ಬಾಸ್ ಓಡ್ತಿದೆ ಅಂತೀರಾ?
ಇಲ್ಲ,
ಗಿಲ್ಲಿಂದ ಬಿಗ್ ಬಾಸ್ ಗಿಲ್ಲಿಂದನೇ ಬಿಗ್ ಬಾಸ್ ನೋಡ್ತಾ ಇದಾರೆ ಅಂತೀರಾ?
ಗಿಲ್ಲಿಯಿಂದ ಬಿಗ್ ಬಾಸ್ ನೋಡ್ತಾ ಇದ್ದೀವಿ.
ಎಲ್ರು.
ಅಶ್ವಿನಿ ಗೌಡ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಓಕೆ, ಈಗ ಯಾರು ಇಷ್ಟ ಆಗಲ್ಲ ನಿಮ್ಗೆ?
ಬಿಗ್ ಬಾಸ್ ಅಲ್ಲಿ ಯಾಕೆ
ಧ್ರುವ. ಇಷ್ಟ ಆಗಲ್ಲ ನಂಗೆ ಅವ್ರಿಗೆ.
ಇಷ್ಟ ಆಗಲ್ವಾ?
ಮುಖವಾಡ ಹಾಕೊಂಡಿದ್ದಾರೆ ಅನ್ಸುತ್ತೆ.
ಓಕೆ, ಅಂದ್ರೆ ರಿಯಲ್ ಆಗಿಲ್ಲ ಅಂತೀರಾ ಧ್ರುವಂತ್ ಅವರು?
ಹೌದು.
ರಿಯಲ್ ಆಗಿಲ್ಲ.
ಇಲ್ಲ.
ಓಕೆ, ಬಿಗ್ ಬಾಸ್ ಅಲ್ಲಿ ಉಸಿರುವಳ್ಳಿ ಅಂದ್ರೆ ಯಾರು?
ಇಲ್ಲ, ಯಾರು
ಯಾರಿಲ್ಲ ಅಂತೀರಾ? ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಗಿಲ್ಲಿ ಬರ್ಬೋದು, ಮತ್ತೆ ಇವ್ರು ರಘು ಅವ್ರು ಬರ್ಬೋದು.
ರಘು, ಹೌದು. ಅವ್ರದ್ದು ಅವ್ರ ಇಬ್ಬರದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ, ಅವ್ರದ್ದು ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೀರಾ? Okay, thank you ma'am. Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ ನಟ ಆಗ್ಬೇಕು.
ಗಿಲ್ಲಿ.
ಹಾ.
ಯಾಕೆ ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರೆ ಅಂತ?
ಅವನಿಂದಾನೇ ಬಿಗ್ ಬಾಸ್ ನಡೀತಿದೆ ಅನ್ನೋ ನಮ್ಗೆ ಇದೆ, ಅದಕ್ಕೆ.
ಹಾಗಾಗಿ ಅವ್ರ
ಅವನ್ ಚ ತುಂಬಾ ಜೋಕ್ಸ್ ಮಾಡ್ತಾನೆ, ನಾಟ್ ಚೆನ್ನಾಗೂ ಆಡ್ತಿದ್ದಾನೆ, ಸೊ ಅದಕ್ಕೆ.
ಓಕೆ, ಅಂದ್ರೆ ಅವ್ರು ಗಿಲ್ಲಿ ಹೊರಗಡೆ ಹೇಗಿದ್ರು ಒಳಗಡೆ ಹಾಗೆ ಇದಾರೆ ಅಂತೀರಾ?
ಹೌದು, ಅವನು ಈಚೆ ಸೈಡ್ ಹೆಂಗಿದಿನ ಹಂಗ್ ಹೆಂಗಿದಾರೋ ಹಂಗೆ ಇದಾರೆ, ಅದಕ್ಕೆ.
ಓಕೆ, ಅದಕ್ಕೆ ಅವ್ರು ವಿನ್ನರ್ ಆಗ್ಬೇಕು.
ಹೌದು.
ಓಕೆ, ಟಾಪ್ ಟು ಅಲ್ಲಿ ಯಾರು ಬರ್ಬೋದು?
ಟಾಪ್ ಟೂ ಅಲ್ಲಿ ಕಾವ್ಯ.
ಕಾವ್ಯ. ಹೌದು, ಕಾವ್ಯ ಹೇಗೆ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ?
ಕಾವ್ಯ ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ. ಯಾವ್ದೇ ನಾಟಕ ಇಲ್ದಿರಾ ಆ, ಗಿಲ್ಲಿಗೆ ಎಲ್ಲ ಕರೆಕ್ಟ್ ಆಗಿ ಎಲ್ಲ ಫ್ರೆಂಡ್ಶಿಪ್ ಅಲ್ಲೇ ಹೋಗ್ತಿದ್ದಾರೆ. ಬಟ್ ಆಚೆ ಸೈಡ್ ಎಲ್ಲ ಲವ್ ಲವ್ ಅಂತ ಅನ್ಕೊಂತಿದ್ದಾರೆ. ಬಟ್ ಅದೇನಿಲ್ಲ, ಫ್ರೆಂಡ್ ಆಗಿ ಅವ್ನ್ ಏನ್ ಮಿಸ್ಟೇಕ್ ಇದ್ರು ಗಿಲ್ಲಿದ್ರಲ್ಲಿ ಕರೆಕ್ಷನ್ ಮಾಡ್ತಾಳೆ ಅವಳು, ಅದಿಷ್ಟ ಅವಳು.
ಅಂದ್ರೆ ಗಿಲ್ಲಿ ಎಲ್ಲಾದ್ರೂ ತಪ್ಪು ಮಾಡಿದ್ರೆ ಕಾವ್ಯ ಅದನ್ನ ತಿರ್ತಾರೆ.
ಕರೆಕ್ಟ್ ಮಾಡ್ತಾಳೆ.
ಓಕೆ
ಫ್ರೆಂಡ್ಶಿಪ್ ಇಂದ ಅದ್ ಕರೆಕ್ಟ್ ಮಾಡ್ತಾಳೆ, ಬಟ್ ಲವ್ ಅಂತ ಅವ್ರು ಅನ್ಕೊಂತಾರೆ.
ಓಕೆ, ರಘುದು ಮತ್ತೆ ಗಿಲ್ಲಿದು ಫ್ರೆಂಡ್ಶಿಪ್ ಹೇಗಿದೆ?
ತುಂಬಾ ಚೆನ್ನಾಗಿದೆ. ಅವರಿಂದಾನೇ ಟಾಮ್ ಅಂಡ್ ಜೆರ್ರಿ ತರ ಇದೆ.
ಓಕೆ
ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ ಅವರು, ತುಂಬಾ ಇಷ್ಟ ಆಗ್ತದೆ.
ಓಕೆ, ರಕ್ಷಿತಾ ಇದ್ದಾರೆ ಅವ್ರ ಜೊತೆಗೆ.
ಅವಳು ಏನು ಕಲ್ಮಶ ಇಲ್ದಿರ, ಒಳಗೊಂದು ಈಚೆ ಒಂದು ಏನು ಇಲ್ದಿರ ಚೆನ್ನಾಗ್ ಆಡ್ತಿದ್ದಾಳೆ. ಸೊ ಅವಳೇ ಎಲ್ಲಾರ್ಗು ಟಕ್ಕರ್ ಕೊಡಕ್ಕೆ ಸರಿ ಕಂಟೆಂಟ್ ಅಂತ ನಂಗ್ ಅನ್ಸುತ್ತೆ.
Okay, thank you.
ಹಾ, thank you sir.
Kannada Bigg Boss ನೋಡ್ತೀರಾ?
ಎಸ್ ಸರ್, ನೋಡ್ತಾ ಇದ್ದೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು ಅಂತೀರಾ?
ಯಾರು ಚೆನ್ನಾಗ್ ಆಡ್ತಾರೆ ಅವ್ರು ಆಡ್ಲಿ, ಬಟ್ ಜೆನ್ಯೂನ್ ಆಗಿ ಆಡೋಂಥವ್ರು ವಿನ್ ಆಗ್ಬೇಕಂತ ಆಸೆ ಇದೆ.
ಜೆನ್ಯೂನ್ ಆಗಿ ಯಾರು ಆಡ್ತಾರೆ ಅಂತೀರಾ ಈ ಸೀಸನ್?
ಜೆನ್ಯೂನ್ ಆಗಿ ಆಲ್ಮೋಸ್ಟ್ ಧನುಷ್ ಆಡ್ತಾ ಇದ್ದಾರೆ ಅನ್ಸುತ್ತೆ ಸರ್.
ಧನುಷ್.
ಗಿಲ್ಲಿ ಕಾಮಿಡಿ ಜೊತೆಗೆ ಇನ್ನೊಂದ್ ಸ್ವಲ್ಪ ಸೀರಿಯಸ್ನೆಸ್ ಆಗಿ ಆಡಿದ್ರೆ ತುಂಬಾ ಚೆನ್ನಾಗಿರ್ತದೆ ಅಂತ ಅನ್ಸುತ್ತೆ.
Okay, thank you.
Thank you sir.